ರೀಸೆಂಟಾಗಿ ನನಗೊಂದು ಕಾಲ್ ಬರುತ್ತೆ. ಬೇಸಿಕಲಿ ಪೊಲೀಸ್ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಮೂವತ್ತೈದು ಸಾವಿರ ಅವರಿಗೆ ಸಂಬಳ ಇವತ್ತಿನ ಮಟ್ಟಿಗೆ. ಅವರು ನನ್ನ ಹತ್ರ ಹೇಳ್ತಾ ಇದ್ದಂಥದ್ದು ಮೂವತ್ತೈದು ಲಕ್ಷ, ನಿಯರ್ಲಿ ಮೂವತ್ತರಿಂದ ಮೂವತ್ತೈದು ಲಕ್ಷ ಸಾಲ ಸೋಲ ಮಾಡಿಕೊಂಡು ಟ್ರೇಡಿಂಗಲ್ಲಿ ಕಳ್ಕೊಂಡಿದ್ದಾರೆ. ಬಟ್ ಅವರು ನನಗೆ ಕಾಲ್ ಮಾಡಿದ ವಿಷಯ ಏನಕ್ಕೆ ಅಂತ ಅಂದರೆ, ಸರ್ ನನ್ನ ಇನ್ನೊಬ್ಬ ಫ್ರೆಂಡು ಹತ್ತು ಲಕ್ಷ ಕೊಡೋಕೆ ನನಗೆ ರೆಡಿ ಇದ್ದಾರೆ, ಇದನ್ನ ಇಟ್ಕೊಂಡು ನಾನು ಯಾವ ರೀತಿ ಟ್ರೇಡ್ ಮಾಡಬೇಕು ಅಥವಾ ನೀವೇನಾರ ಮ್ಯಾನೇಜ್ ಮಾಡ್ತೀರಾ, ಈ ರೀತಿಯಾದಂಥ ವಿಚಾರವಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. And sad part is, family ಇದೆ, ಮೆಂಬರ್ಸ್ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ಗಳಿದ್ದಾರೆ, ಅವರೆಲ್ಲವನ್ನೂ ಪಕ್ಕಕ್ಕೆ ಇಟ್ಬಿಟ್ಟು ಅತೀ ಬೇಗ ಹಣ ಮಾಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಇರ್ಬರೋ ಹಣವನ್ನು ಕೂಡ ಕಳ್ಕೊಂಡು ನಿಂತ್ಕೊಂಡಿದ್ದಾರೆ. ಮೂವತ್ತು ಮೂವತ್ತೈದು ಲಕ್ಷ ಸಾಲ ಮಾಡಿಕೊಂಡು ಕೂತಿದ್ದಾರೆ. This is a real story. ರೀಸೆಂಟಾಗಿ ನನಗೆ ಕಾಲ್ ಬಂದಿರತಕ್ಕಂಥದ್ದು. ಈ ವಿಡಿಯೋ ಏನಿದೆಯೋ reality check video sir, because ತುಂಬ ಜನ ಏನು ಅಂದರೆ ಈ ಎಸ್ಪೆಷಲಿ ಟೂ ತೌಸಂಡ್ ಟ್ವೆಂಟಿ ಆದಮೇಲೆ ಟ್ರೇಡಿಂಗ್ ರಿಲೇಟೆಡ್ ಭಾಳ ಹುಚ್ಚೆದ್ಬಿಟ್ಟಿದೆ ಜನಗಳಲ್ಲಿ. ಆ್ಯಂಡ್ ತುಂಬ ಜನ demat account, trading account open ಮಾಡಿಕೊಂಡು ಅತಿ ಶಾರ್ಟ್ ಟರ್ಮ್ ಟ್ರೇಡಿಂಗ್, ಈಗ intraday trading ಈ ರೀತಿಯಂಥ ವಿಚಾರ ಕಡೆಗೆ ಮೂವ್ ಆಗ್ತಾ ಇದ್ದಾರೆ ವಿತೌಟ್ ಇವನ್ ಅಂಡರ್ಸ್ಟ್ಯಾಂಡಿಂಗ್ ಏನು ಆ ವಿಚಾರಗಳು ಇದೆ, ಅದರಲ್ಲಿ ಯಾವ ರೀತಿಯಾದಂಥ ಕಾಷಿಯಸ್ ಅಥವಾ ಕಾಷನ್ಗಳನ್ನು ನಾವು ತೊಗೊಳ್ಬೇಕು, ಏನು ರಿಸ್ಕ್ ಇನ್ವಾಲ್ವ್ಮೆಂಟ್ ಇದೆ, ಇದನ್ನು ಅರ್ಥ ಮಾಡ್ಕೊಳ್ಳೋದೇನೆ. ಇವತ್ತಿನ ವಿಡಿಯೋದಲ್ಲಿ ತುಂಬ ಓಪನ್ ಆಗಿ ವಿಷಯವಾಗಿ ನಾನು ಮಾತಾಡಬೇಕು ಅಂತ ಅನ್ಕೊಂಡು, because clarity is very important sir. ಯಾರು ಹೇಳ್ಕೊಡೋರೇ ಇಲ್ಲ ವಿಚಾರವಾಗಿ ಅಂತಂದರೆ ತುಂಬ ಜನ ಮತ್ತೆ ಮಿಸ್ಲೀಡ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. I am not worried about thirties ಫೋರ್ಟೀಸಲ್ಲಿರೋರ ಬಗ್ಗೆ ನಾನು ಅಷ್ಟೊಂದು ವರಿ ಮಾಡ್ಕೊಳ್ಳಲ್ಲ, because ಸ್ವಲ್ಪ ಜವಾಬ್ದಾರಿ ಇರುತ್ತೆ, ಅಟ್ಲೀಸ್ಟ್ ಒಂದು ಬೆಟರ್ ಡಿಸಿಷನ್ಸ್ಗಳನ್ನ ತೊಗೊಳ್ತಕ್ಕಂತಹ ಪರಿಸ್ಥಿತಿಲಿ ಅವ್ರು ಇರ್ತಾರೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ತುಂಬ ಯಂಗ್ಸ್ಟರ್ಸ್ಗಳು, ಈಗ ಟ್ವೆಂಟೀಸಲ್ಲಿ ಇರ್ತಕ್ಕಂಥವ್ರು, ಕಾಲೇಜ್ ಮುಗೀತಾ ಇದೆ, ಕಾಲೇಜ್ ಮುಗಿದ ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಆ ರೀತಿಯಂಥ ಜನಗಳನ್ನು ಸ್ಪೆಷಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವತ್ತಿನ ಮಟ್ಟಿಗೆ. This so called, I don't know like ಏನು ಹೇಳಬೇಕು ಅಂತ ಗೊತ್ತಿಲ್ಲ ಅವ್ರನ್ನ. ಸೊ ಆ ರೀತಿಯಂಥ ಜನಗಳು ಟಾರ್ಗೆಟ್ ಮಾಡ್ತಿದ್ದಾರೆ. ಐದು ಸಾವಿರ ಹತ್ತು ಸಾವಿರ ಹೇಳಿ ನಿಮ್ಗೆ ಟ್ರೇಡಿಂಗ್ ಹೇಳ್ಕೊಡ್ತೀವಿ ನಾವು, ನಿಮ್ಮ ಹತ್ರ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇದ್ದರೆ ಸಾಕು, ಆರಾಮಾಗಿ ಲೈಫ್ ಸೆಟ್ಲ್ ಆಗಿಬಿಡ್ಬೋದು. And this Gen Z Gen Z ಒಂದು ಟರ್ಮ್ ಏನಿದೆಯೋ, ಟ್ವೆಂಟೀಸಲ್ಲಿ ಬರ್ತಕ್ಕಂಥವ್ರ ಟರ್ಮ್ ಏನಿದೆ ಅಂತಂದರೆ, ಆರಾಮಾಗಿ ಜಾಬ್ ಜಾಬ್ ಇಲ್ಲ, ಏನಿಲ್ಲ, ಕಮಿಟ್ಮೆಂಟ್ಸ್ಗಳಿಲ್ಲ, ಮನೇಲೇ ಕುತ್ಕೊಂಡು ಬರೀ ಬೈ ಸೆಲ್ಲು ಮಾಡಿಬಿಟ್ರೆ ಈಸಿಯಾಗಿ ದುಡ್ಡು ಬರುತ್ತೆ ಅಂತಕ್ಕಂಥ ಇಂಟೆನ್ಷನಿಂದ ಇರುಬರೋ ಹಣವನ್ನು ಕಳ್ಕೊಳ್ತಾ ಇದ್ದಾರೆ. ಆ್ಯಂಡ್ the reality is, ಇವತ್ತಿನ ಮಟ್ಟಿಗೆ ನಾವು ನೋಡ್ತೀವಿ ಅಂತ ಅಂದರೆ ಸೆಬಿಯಿಂದನೇ ಇದನ್ನು ಹೇಳ್ತಾ ಇರ್ತಕ್ಕಂಥದ್ದು, ninety three percent of over one crore individual future and options traders ಲಾಸನ್ನು incur ಮಾಡಿದ್ದಾರೆ. ನೈಂಟಿ ತ್ರೀ ಪರ್ಸೆಂಟೇಜ್ನಷ್ಟು ಲಾಸ್ ಮಾಡ್ಕೊಳ್ತಾ ಇದ್ದಾರೆ ಎರಡು ವರ್ಷಗಳಲ್ಲಿ. ಆವ್ರೇಜ್ ಆಗಿ ಪ್ರತಿಯೊಬ್ಬ ಟ್ರೇಡರ್ ಎರಡು ಲಕ್ಷ ರೂಪಾಯಿ ಅಷ್ಟು ದುಡ್ಡನ್ನು ಕಳ್ಕೊಂಡಿದ್ದಾರೆ. And shockingly three point five percentage loss makers ಏನಿದ್ದಾರೆ ಇದರಲ್ಲಿ ಅಪ್ರಾಕ್ಸಿಮೇಟ್ಲಿ ನಾಲ್ಕು ಲಕ್ಷ ಟ್ರೇಡರ್ಸ್ಗಳು ಇಂಡಿಯಾದಲ್ಲಿ ಎರಡು ವರ್ಷದಲ್ಲಿ ಆವ್ರೇಜ್ ಆಗಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಪರ್ ಪರ್ಸನ್ ಪರ್ ಪರ್ಸನ್ ಕಳ್ಕೊಂಡಿದ್ದಾರೆ. ಆ್ಯಂಡ್ ಇದರಲ್ಲೂ top one percent, only one percent of individual traders manage to earn profits exceeding one lakh rupees. This is the harsh reality of trading, especially short term trading. ಇವತ್ತಿನ ವಿಡಿಯೋ ಮೂಲಕ ಒಂದು ಯಾವ ರೀತಿಯಾಗಿ ಇದು ವರ್ಕ್ ಆಗುತ್ತೆ, ಏನಕ್ಕೋಸ್ಕರ ಜನ ಇದರಲ್ಲಿ ಈ ರೀತಿಯಾಗಿ ದುಡ್ಡನ್ನು ಕಳ್ಕೊಳ್ತಾರೆ, ಏನು ಪ್ರಾಬ್ಲಮ್ ಆಗ್ತಿದೆ ಎಕ್ಸಾಕ್ಟಾಗಿ ಅನ್ನೋದ್ರ ಬಗ್ಗೆ ಫಸ್ಟ್ ಲೆವೆಲಲ್ಲಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಸೆಕೆಂಡ್ ಲೆವೆಲ್ ಪ್ರಾಕ್ಟಿಕಾಲಿಟಿಯಲ್ಲಿ, ಈಗ ರಿಯಲಿಸ್ಟಿಕಲಿ ಈಗ ಡ್ರೀಮಲ್ಲಿ ನಾವು ಏನು ಬೇಕಾದ್ರೂ ಕನಸು ಕಾಣ್ಬೋದು, ಬಟ್ ಇನ್ ರಿಯಾಲಿಟಿ ಪ್ರಾಕ್ಟಿಕಲ್ ವರ್ಲ್ಡಲ್ಲಿ ಯಾವ್ಯಾವ ರೀತಿಯಂಥ ಸ್ಟೆಪ್ಸ್ಗಳನ್ನ ತೊಗೊಳ್ಬೇಕು, ಟ್ರೇಡಿಂಗ್ ಬಗ್ಗೆ ನೀವು ಥಿಂಕ್ ಮಾಡಬೇಕು, ಇವನ್ ಥಿಂಕಿಂಗ್ ಅಬೌಟ್ ಟ್ರೇಡಿಂಗ್ ಬಗ್ಗೆ ನೀವು ಮಾಡಬೇಕು ಅಂತಂದರೆ ಪ್ರೀ ರಿಕ್ವೆಸಿಟ್ಸ್ಗಳಿರಬೇಕು ಅಥವಾ ಈ ಒಂದು ಚೆಕ್ ಪಾಯಿಂಟ್ಸ್ಗಳಂತಾರೆ ನೋಡಿ, ಚೆಕ್ ಲಿಸ್ಟ್ಗಳಿರಬೇಕು. ಇದೆಲ್ಲದರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ. ತುಂಬ ತುಂಬ ಮುಖ್ಯವಾದಂತಹ ವಿಡಿಯೋ. ಇನ್ ಕೇಸ್ ನಿಮ್ಮಲ್ಲಿ ಯಾರಾದ್ರೂ ಈಗ ತಾನೇ ಕಾಲೇಜ್ ಮುಗಿಸ್ಕೊಂಡು ಅವರ ಜರ್ನಿನ ಸ್ಟಾರ್ಟ್ ಮಾಡಬೇಕು, ಕರಿಯರ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅನ್ಕೋತಿರ್ತಾರೆ, ಟ್ರೇಡಿಂಗ್ ಅಂತ ಅಂತ ಅವ್ರು ಮಾತಾಡ್ತಾ ಇದ್ದಾರೆ ಅಂತಂದರೆ ಈ ವಿಡಿಯೋನ ಅವ್ರಿಗೆ ತೋರಿಸೋದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಕೊನೆವರೆಗೂ ನೋಡಿ ಇನ್ಫಾರ್ಮೇಷನನ್ನು. ತುಂಬ ಇಂಪಾರ್ಟೆಂಟ್ ಮಾಹಿತಿಗಳನ್ನು ನಾನು ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಟ್ರೇಡಿಂಗ್ ಸ್ಪೆಸಿಫಿಕ್ ಆಗಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಈ ವಿಡಿಯೋನ ಶೇರ್ ಮಾಡ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. So let's get into the subject. First of all, problem ಎಲ್ಲಾಗ್ತಿದೆ sir? ಜನ ಏನಕ್ಕೆ ದುಡ್ಡು ಕಳ್ಕೊಳ್ತಾ ಇದ್ದಾರೆ ಇಲ್ಲಿ? ಸಿ, ಎರಡು ರೀತಿಯಾಗಿದೆ, ಟ್ರೇಡಿಂಗು, ಇನ್ವೆಸ್ಟಿಂಗ್. ನಾನು ಇನ್ವೆಸ್ಟಿಂಗ್ ಬಗ್ಗೆ ಮಾತಾಡ್ತಿಲ್ಲ, because ಇನ್ವೆಸ್ಟಿಂಗಲ್ಲಿ ಟೈಮ್ ನಮ್ಮ ಪರವಾಗಿರುತ್ತೆ. ನೀವು ಈಗ ಫಾರ್ ಎಕ್ಸಾಂಪಲ್ ಡೇಟಾ ಪ್ರಕಾರ ಲಾಸ್ಟ್ ಏಳು ವರ್ಷದಿಂದ ಅಥವಾ ಹತ್ತು ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಿ ಅಂತಂದರೆ ಇಂಡಿಯಾದ ಟಾಪ್ ಐವತ್ತು ಕಂಪನೀಸ್ಗಳಲ್ಲಿ ಕಣ್ಣು ಮುಚ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ರು ಕೂಡ ಏಳು ವರ್ಷದ ಪೀರಿಯಡ್ಗೆ ನೀವು ವೇಟ್ ಮಾಡ್ತೀರಾ ಅಂತಂದರೆ ಯಾವುದೇ ಒಂದು ಸಂದರ್ಭದಲ್ಲೂ ಟ್ರೈಲಿಂಗ್ ರಿಟರ್ನ್ ನೆಗೆಟಿವ್ ಹೋಗಿಲ್ಲ ಅಥವಾ ನೆಗೆಟಿವ್ ರಿಟರ್ನ್ ಬಂದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟೀಸ್ಗಳಿರುತ್ತೆ ರಿಟರ್ನ್ ಗಳಿಸ್ತಕ್ಕಂಥದ್ದು. ಅಗೇನ್ ಹಂಡ್ರೆಡ್ ಪರ್ಸೆಂಟ್ ಅಂತ ಗ್ಯಾರಂಟಿಡಾಗಿ ಇಲ್ಲೂ ಹೇಳೋಕ್ಕಾಗಲ್ಲ, but chances are very very high. But ಟ್ರೇಡಿಂಗಲ್ಲಿ only one percent of the ಜನಗಳು ಒಂದು ಲಕ್ಷದ ಮೇಲೆ ದುಡ್ಡನ್ನು ಮಾಡೋಕ್ಕಾಗ್ತಿದೆ. ಆ್ಯಾವ್ರೇಜ್ ಆಗಿ ಜನ ಲಕ್ಷ ಲಕ್ಷ ಗಂಟಲೆ ಸಾಲ ಮಾಡಿಕೊಂಡು ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ. ಕಾರಣ ಏನು? ಮೊದಲನೇದಾಗಿ ಬರ್ತಕ್ಕಂಥದ್ದು ತೀರಾ ಎಕ್ಸ್ಪೆಕ್ಟೇಷನ್ ಸರ್. ಲೈಕ್ ಲಿಟ್ರಲಿ ಒಂದು ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ಅಮೌಂಟ್ ಇರುತ್ತೆ ಕೈಯಲ್ಲಿ, ಇಮಿಡಿಯೇಟಾಗಿ ಡಬಲ್ ಮಾಡಿಬಿಡ್ಬೇಕು ಅಥವಾ ಜೀವನ ಅದ್ರ ಮೇಲೆ ರನ್ ಮಾಡಬೇಕು. Because it looks easy ಅಲ್ವಾ, ಸುಮ್ಮನೆ ಬೈ ಸೆಲ್ ಮಾಡಿಬಿಟ್ರೆ ಆರಾಮಾಗಿ ಅಕೌಂಟಿಗೆ ದುಡ್ಡು ಬಂದ್ಬಿಡುತ್ತೆ. ಲಾಜಿಕ್ is ಅಷ್ಟು ಸಿಂಪಲ್ ಆಗಿ ವಿಷಯಗಳಿತ್ತು ಅಂತ ಅಂದರೆ ದೊಡ್ಡ ದೊಡ್ಡ ದುಡ್ಡು ಇರ್ತಕ್ಕಂಥವ್ರು ಸುಮ್ಮನೆ ಕೂರ್ತಾ ಇದ್ದಾರೆ ಸರ್. ಅಥವಾ ದೊಡ್ಡ ದೊಡ್ಡ ಕಂಪ್ನೀಸ್ಗಳು ಹತ್ತು ಹದಿನೈದು ಪರ್ಸೆಂಟೇಜ್ ವರ್ಷಕ್ಕೆ ಪ್ರಾಫಿಟ್ ಮಾರ್ಜಿನ್ ಇಟ್ಕೊಂಡು ಬಿಸ್ನೆಸ್ ಯಾಕೆ ಮಾಡಬೇಕು, ಆರಾಮಾಗಿ ಟ್ರೇಡಿಂಗ್ ಮಾಡ್ಕೊಂಡು ಇದ್ಬಿಡ್ಬೋದಲ್ಲ ಬೆಳಗ್ಗಿಂದ ಸಂಜೆವರೆಗೂ. Why am telling this point is, especially young ಏಜಲ್ಲಿದ್ದಾಗ ನಮಗೆ ಎನರ್ಜಿ ಇರುತ್ತೆ, ಟೈಮ್ ಇರುತ್ತೆ. ಈ ಒಂದು ಸಂದರ್ಭವನ್ನು ಎಫೆಕ್ಟಿವ್ ಆಗಿ ನಾವು ಚಾನಲೈಸ್ ಮಾಡೋಕ್ಕಾಗಬೇಕು. ಪರ್ಸ್ನಲ್ ಆಗಿ ನಾನು ತುಂಬ ಕಮಿಟ್ ಮಾಡಿದ್ದೀನಿ ಮಿಸ್ಟೇಕ್ಸ್ಗಳನ್ನು ಟ್ರೇಡಿಂಗ್ ಸ್ಪೆಸಿಫಿಕ್ ಆಗಿ ನೋಡ್ತೀನಿ ಅಂತಂದರೆ, ಸೊ ಆ ಒಂದು ಸಂದರ್ಭ ಯಾರಿಗೂ ಬರಬಾರ್ದು. ಸೊ ಹಾಗಾಗೇ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಮೊದಲನೆಯ ಇಂಪಾರ್ಟೆಂಟ್ ಪಾಯಿಂಟ್, ತೀರಾ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಇಟ್ಕೊಳ್ತಕ್ಕಂಥದ್ದು. ನಿರೀಕ್ಷಣೆಗಳೇ ಬಹಳ ಇರುತ್ತೆ ನಮಗೆ. ಇಮಿಡಿಯೇಟ್ಲಿ ಒಂದು ತಿಂಗಳಲ್ಲಿ ಡಬಲ್ ಮಾಡಿಬಿಡ್ಬೇಕು. ಈಗ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಇರುತ್ತೆ, ಐದು ಸಾವಿರ ರೂಪಾಯಿ ದುಡ್ಡು ಬಂದು ಬಿಡಬೇಕು ತಿಂಗಳಿಗೆ. ಹತ್ತು ಪರ್ಸೆಂಟೇಜ್ ಆಯಿತು ಸರ್. ಹತ್ತು ಪರ್ಸೆಂಟೇಜ್ ತಿಂಗಳಿಗೆ ಅಂತಂದರೆ ಒನ್ ಟ್ವೆಂಟಿ ಪರ್ಸೆಂಟೇಜ್ ಒನ್ ಇಯರ್ಗೆ ಆಯಿತು. That is not so easy. It looks easy, ಅಂದರೆ ಈಸಿ ಅನಿಸುತ್ತೆ, ಆರಾಮಾಗಿ ಬೈಸಲ್ ಮಾಡಿಬಿಟ್ರೆ ಆಗೋಯ್ತಲ್ಲ, ದುಡ್ಡು ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ. ಬಟ್ ಲಾಂಗ್ ಟರ್ಮ್ಗೆ ಅದು ಆಗಲ್ಲ. ಸೊ ಹಾಗಿದ್ರೆ ರೈಟ್ ಎಕ್ಸ್ಪೆಕ್ಟೇಷನ್ ಏನು, ಯಾವ ರೀತಿ ಅಂತ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಟ್ರೇಡಿಂಗಲ್ಲಿ ನಾವು ಇಟ್ಕೊಳ್ಬೋದು? ಐಡಿಯಲಿ ಸ್ಟಾಕ್ ಮಾರ್ಕೆಟಿಗೆ ಒಂದು ಹತ್ತು ಹದಿನೈದು ಬೇಡಪ್ಪ ಹದಿನೈದು ಪರ್ಸೆಂಟ್ ಅಂತ ಅನ್ಕೊಳ್ಳೋಣ. ಈ ವರ್ಷ ಹದಿನೈದು ಪರ್ಸೆಂಟ್ ನಿಫ್ಟಿ ರಿಟರ್ನ್ ಕೊಟ್ಟಿದೆ ಅಂತಂದರೆ thirty percentage, thirty five percentage max to max. ಇದು ತುಂಬ ಜಾಸ್ತಿ ಹೈಯರ್ ಲಿಮಿಟ್ ನಾನು ಹೇಳ್ತಾ ಇದ್ದೀನಿ. ಟ್ವೆಂಟಿ ಫೈವ್ ಟು ಥರ್ಟಿ ಪರ್ಸೆಂಟೇಜ್ನಷ್ಟು ವರ್ಷಕ್ಕೆ ಅಮೌಂಟನ್ನು ಗಳಿಸ್ತಕ್ಕಂತಹ ಟಾರ್ಗೆಟನ್ನು ನಾವು ಇಟ್ಕೊಳ್ಬೇಕು. ಬಟ್ ಪ್ರಾಬ್ಲಮ್ is, ಈಗ ನನ್ನ ಹತ್ರ ಒಂದು ಲಕ್ಷ ಇದೆಯಪ್ಪ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಎಷ್ಟಾಯಿತು? ಇಪ್ಪತ್ತೈದು ಸಾವಿರ ಒಂದು ವರ್ಷಕ್ಕೆ. ಇವತ್ತಿನ ಮಟ್ಟಿಗೆ ಎಲ್ಲಿ ಸಾಲುತ್ತೆ ಸರ್? ಜನಗಳ ಥಿಂಕಿಂಗ್ ಹೆಂಗಿದೆ ಅಂತಂದರೆ, ನನ್ನ ಹತ್ರ ಅಮೌಂಟ್ ಇದೆ, ನನ್ನ ತಿಂಗಳ ಜೀವನ ನಡೆದ್ಬಿಡುತ್ತೆ, ಆರಾಮಾಗಿ ಸುಮ್ಮನೆ ಒಂದು ಕಂಪ್ಯೂಟರ್ ಅಥವಾ ಒಂದು ಮೊಬೈಲ್ ಇದ್ದರೆ ಸಾಕು, ಬೈಸಲ್ ಮಾಡಿಬಿಟ್ರೆ ದುಡ್ಡು ಬಂದ್ಬಿಡುತ್ತೆ ಅಂತಕ್ಕಂತಹ ಎಕ್ಸ್ಪೆಕ್ಟೇಷನ್ಸ್ಗಳು ಟ್ರೇಡಿಂಗ್ ಮೇಲೆ ಇರುತ್ತೆ. ಆ ರೀತಿಯಾಗಿ ಆಗಲ್ಲ. This is a reality. ನಾನು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಸೆಬಿ ರಿಪೋರ್ಟೇ ಹೇಳ್ತಾ ಇರ್ತಕ್ಕಂಥದ್ದು. This is not real. ಕನಸಲ್ಲಿ ಮಾತ್ರ ಅದು ಸಾಧ್ಯ, ನಿಜ ಜೀವನದಲ್ಲಿ ಸಾಧ್ಯ ಆಗೋಕ್ಕೆ ಚಾನ್ಸು ಬಹಳ ಬಹಳ ಕಡಿಮೆ ಇದೆ. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್, ಪ್ರಾಬಬಿಲಿಟಿ ಅಂತ ಇದೆ ಸರ್. ಸ್ಟ್ಯಾಟಿಸ್ಟಿಕಲಿ ನೀವು ಯಾವುದೇ ಒಂದು ಬಿಸ್ನೆಸ್ಸೇ ಮಾಡಿ, ಯಾವುದೇ ಒಂದು ಇನ್ವೆಸ್ಟಿಂಗೇ ಮಾಡಿ, ಟ್ರೇಡಿಂಗೇ ಮಾಡಿ, ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ, ನಂಬರ್ಸ್ಗಳ ಪ್ರಕಾರ ನೋಡ್ತೀವಿ ಅಂತಂದರೆ ಪ್ರಾಬಬಿಲಿಟಿ ಅಂತ ಹೇಳ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಈಗ ನಾನು ಈ ವಿಡಿಯೋ ಈಗ ಮಾಡ್ತಿದ್ದೀನಿ, ಕರೆಂಟ್ ಹೋಗುತ್ತೆ, ಕರೆಂಟ್ ಹೋಗಲ್ಲ. ಈ ಸಂದರ್ಭದಲ್ಲಿ ಕರೆಂಟ್ ಹೋಗ್ಲೂಬೋದು, ಕರೆಂಟು ಇರಲೂಬೋದು, ಎರಡು ಚಾನ್ಸಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಕರೆಂಟ್ ಇದ್ದೇ ಇರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾವಾಗ ಎರಡು ಇವೆಂಟ್ಸ್ಗಳಿರುತ್ತೋ, ಈಗ ನಾನೀಗ ಎಂಟ್ರಿ ಆಗ್ತಿದ್ದೀನಿ, ಇನ್ವೆಸ್ಟಿಂಗೇ ಇರ್ಬೋದು, ಟ್ರೇಡಿಂಗ್ ಇರ್ಬೋದು, ನಾನು ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದರೆ ನನ್ನ ಇನ್ವೆಸ್ಟ್ಮೆಂಟ್ ಲಾಸ್ಗೂ ಹೋಗ್ಬೋದು, ಪ್ರಾಫಿಟ್ಗೂ ಹೋಗ್ಬೋದು, ರೈಟ್? ಸೊ ಎರಡು ಇವೆಂಟ್ಸ್ಗಳಿದೆ ಅಂತಂದರೆ, ಎರಡು ಔಟ್ಕಮ್ಸ್ಗಳಿದೆ ಅಂತಂದರೆ, one divided by two, statistically fifty percentage ಮಾತ್ರ ಚಾನ್ಸ್ ಇರೋದು ನಿಮ್ಮ ಕಡೆಗೆ ಅದು ವರ್ಕ್ ಆಗ್ತಕ್ಕಂಥದ್ದು. ಸೊ ಇಲ್ಲೇನು ಮಾಡ್ತಾರೆ ಜನಗಳು, ದುಡ್ಡು ಹಾಕ್ತಿದ್ದೀನಿ ನಾನು ಅಂತಂದ್ರೆ ದುಡ್ಡು ಬಂದೇ ಬರುತ್ತೆ ಅಂತಕ್ಕಂಥ ಗ್ಯಾರಂಟಿಲಿ ಮಾತ್ರ ಇರ್ತೀವಿ, ಡೌನ್ ಸೈಡ್ ನಾವು ನೋಡೋದೇ ಇಲ್ಲ. This is most important point. Basically invest ನೀವು ಮಾಡ್ತಿದ್ರೆ, ಎಸ್ಪೆಷಲಿ ಟ್ರೇಡಿಂಗ್ ಪರ್ಸ್ಪೆಕ್ಟಿವ್ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಎರಡು ರೀತಿಯಾಗಿ ಡ್ರಾಡೌನ್ಸ್ಗಳು ಬರುತ್ತೆ. ಒಂದು ಟೈಮ್ ಡ್ರಾಡೌನ್ ಅಂತ ಹೇಳ್ತೀವಿ, ಇನ್ನೊಂದು ಸಿಸ್ಟಮ್ ಡ್ರಾಡೌನ್ ಅಥವಾ basically money drawdown. For example, ಈಗ ನೀವು ಒಂದು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ, ಎಕ್ಸಾಂಪಲ್ ಹೇಳ್ತಿರೋದು, ನೂರು ರೂಪಾಯಿ ಇಟ್ಕೊಂಡು ನೀವು ಟ್ರೇಡ್ ಮಾಡ್ತಿದ್ದೀರಾ, ನೂರು ರೂಪಾಯಿ ಎಪ್ಪತ್ತೈದು ರೂಪಾಯಿಗೂ ಹೋಗ್ಬೋದು. ಸೊ ಇಪ್ಪತ್ತೈದು ರೂಪಾಯಿ ಏನು ಲಾಸ್ ಆಗುತ್ತೋ ನಿಮಗೆ, ಅದು ಒಂದೇ ಟ್ರೇಡಲ್ಲಿ ಆಗಬೇಕು ಅಂತಿಲ್ಲ, ಮಲ್ಟಿಪಲ್ ಟ್ರೇಡ್ಸ್ಗಳಲ್ಲಿ ಆಗ್ಬೋದು. ಅಥವಾ ಆ ಈ ಒಂದು ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ನಿಮ್ಮ ಹತ್ರ ಹೋಗಿದೆ ಅಂತಂದರೆ that is a money drawdown. ಎರಡನೆಯ ಡ್ರಾಡೌನ್ ಇದೆಯಲ್ಲ, this is this is most painful and ತುಂಬ ಜನ ಇದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಆ್ಯಂಡ್ ಇದರಲ್ಲೇ ತುಂಬ ಜನ ಕಮಿಟ್ ಮಾಡೋದು ಮಿಸ್ಟೇಕ್ಸನ್ನು ಟ್ರೇಡಿಂಗಲ್ಲಿ. ಒಂದು ಸತಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹೋದಂತಹ ಅಮೌಂಟ್ ಏನಿದೆಯೋ ಅದು ಮತ್ತೆ ವಾಪಸ್ ಹಂಡ್ರೆಡ್ ರುಪೀಸಿಗೆ ಬರಲಿಕ್ಕೆ ಎಷ್ಟು ಟೈಮ್ ತೊಗೊಳುತ್ತಲ್ವ, ಅದು ನೀವು ಕನ್ಸಿಸ್ಟೆಂಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದರೆ ಮಾತ್ರ ಪಾಸಿಬಿಲಿಟಿ ಇರುತ್ತೆ. ಆ ಒಂದು ಸಂದರ್ಭವನ್ನು ಟೈಮ್ ಡ್ರಾಡೌನ್ ಅಂತ ಕರೀತಾರೆ. ಸೊ ಇದು ಎಷ್ಟು ದಿನದವರೆಗೂ ನೀವು ವೇಟ್ ಮಾಡ್ತೀರಾ ರಿಕವರಿಗೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಎರಡೂ ಚಾನ್ಸಸ್ಗಳನ್ನು ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ ಟ್ರೇಡಿಂಗಲ್ಲಿ. ಜಸ್ಟ್ because amount ಇಟ್ಕೊಂಡು ನೀವು ಎಂಟ್ರಿ ಆಗಿಬಿಟ್ಟಿದ್ದೀರಾ ಟ್ರೇಡಿಂಗಲ್ಲಿ, ಆಟೋಮೆಟಿಕ್ಲಿ ನಿಮ್ಗೆ ಹಣ ಬಂದ್ಬಿಡಬೇಕು, that is not how it works. So probability ಅಂತ ನಾವು ಇದನ್ನು ಹೇಳ್ತೀವಿ. ಈ ಚಾನ್ಸಸ್ಸನ್ನು ಅರ್ಥ ಮಾಡ್ಕೊಂಡು ದುಡ್ಡು ಮಾಡೋಕ್ಕೆ ಪಾಸಿಬಿಲಿಟಿ ಇದೆಯಾ ಲಾಂಗ್ ರನ್ಲಿ? Yes, there is a chance, but it takes its own effort. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಫಿಫ್ಟಿ ಪರ್ಸೆಂಟೇಜ್ನ ಚಾನ್ಸ್ ಇದೆಯಾ ವಿನ್ ಆಗ್ತಕ್ಕಂಥದ್ದು. ಇನ್ನು ಮಿಕ್ಕಿರೋ ಫಿಫ್ಟಿ ಪರ್ಸೆಂಟ್ ಸಿಚುವೇಶನ್ಸ್ಗಳಲ್ಲಿ, ಫಾರ್ ಎಕ್ಸಾಂಪಲ್ let's assume, ಈಗ ಒಂದು ಹತ್ತು ಟ್ರೇಡ್ ನೀವು ತೊಗೊಂಡಿದ್ದೀರಾ, ಹತ್ತು ಟ್ರೇಡಲ್ಲಿ ಐದು ಟ್ರೇಡಲ್ಲಿ ಸಾವಿರ ಸಾವಿರ ರೂಪಾಯಿ ಅಷ್ಟು ನೀವು ಕಳ್ಕೊಂಡಿದ್ದೀರಾ. ಎಕ್ಸಾಂಪಲ್ ಹೇಳ್ತಿರೋದು, ಹೋಗಿರೋದೆಷ್ಟು? ಐದು ಸಾವಿರ ಹೋಯಿತು. ಇನ್ನು ಮಿಕ್ಕಿರೋ ಐದು ಟ್ರೇಡಲ್ಲಿ ಎರಡೆರಡು ಸಾವಿರ ನೀವು ಮಾಡ್ಕೊಂಡು ಬಂದಿದ್ದೀರಾ ಅಂತಂದರೆ ಹತ್ತು ಸಾವಿರ ಬಂತು. ಬಂದಿದ್ದು ಹತ್ತು, ಹೋಗಿದ್ದು ಐದು, ಐದು ಐದು ಸಾವಿರದಷ್ಟು ನಿಮ್ಮ ಹತ್ರ ಅಮೌಂಟ್ ಉಳ್ಕೊಳ್ಳುತ್ತೆ. This is how professional trading works. So even ನಲವತ್ತು ಪರ್ಸೆಂಟೇಜ್ನಷ್ಟು ವಿನ್ ರೇಟ್ ಇದ್ರೂ ಕೂಡ ಇವತ್ತಿನ ಮಟ್ಟಿಗೆ ಹಣ ಗಳಿಸ್ತಕ್ಕಂಥ ಪಾಸಿಬಿಲಿಟಿ ಇದೆ, ಬಟ್ ಅಷ್ಟು ಪುರುಷತ್ವ ನಮಗಿಲ್ಲ ಆ್ಯಂಡ್ it takes time. ನಾನು ಆಲ್ರೆಡಿ ಹೇಳಿದೆ, ಟ್ರೇಡಿಂಗ್ ಇರ್ಬೋದು, ಇನ್ವೆಸ್ಟಿಂಗ್ ಇರ್ಬೋದು, ಇಮಿಡಿಯೇಟ್ಲಿ ತಿಂಗಳು ತಿಂಗಳು ಸ್ಯಾಲ್ರಿ ಅಕೌಂಟಿಗೆ ಬರೋ ಥರ ಪರಿಸ್ಥಿತಿಗಳು ಡೆಫಿನೆಟ್ಲಿ ಇಲ್ಲ.
ಮೋಸ್ಟ್ ಆಫ್ the ಕೇಸಸ್ಗಳಲ್ಲಿ ಆರು ತಿಂಗಳು, ಏಳು ತಿಂಗಳು, ಒಂದೊಂದು ವರ್ಷ ಎಲ್ಲ ಖಾಲಿನೇ ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿಗಳು ಇರುತ್ತೆ ಟ್ರೇಡಿಂಗಲ್ಲಿ. ಇದನ್ನು ಅರ್ಥ ಮಾಡ್ಕೊಳ್ಳಲ್ಲ ಜನಗಳು. ಈ ಒಂದು ಸಂದರ್ಭದಲ್ಲಿ ಅನ್ನೆಸೆಸರಿ ಫ್ರಸ್ಟ್ರೇಷನ್ ಹಾಕ್ಕೊಂಡು ಇರ್ತಕ್ಕಂಥ ಹಣವನ್ನು ಕೂಡ ಕಳ್ಕೊಂಡು ಕೂತ್ಕೊಳ್ತಾರೆ. ಆ್ಯಂಡ್ ಮೂರನೇದ್ದು ಮ್ಯಾಜಿಕ್ ಫಾರ್ಮುಲಾ ಇದೆ ಇದರಲ್ಲಿ. ನಾವು ಟ್ರೇಡ್ ಮಾಡಬೇಕು ಅಂತಂದರೆ ಆಟೋಮೆಟಿಕಲಿ ಒಂದೆರಡು ಮೂವಿಂಗ್ ಆವ್ರೇಜೋ ಇಲ್ಲ ಆರ್ ಎಸ್ ಐನೋ ಅಥವಾ ಯಾವುದೋ ಒಂದು ಇಂಡಿಕೇಟರ್ ಹಾಕ್ಬಿಟ್ಟು ಅಥವಾ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಎಲ್ಲ ಕಲ್ತ್ಕೊಂಡು, ಇವಾಗಂತೂ ನಾಲೆಜ್ ಏನು ಕಡಿಮೆ ಇಲ್ಲ. ಸೊ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಆಟೋಮೆಟಿಕಲಿ ಬಂದ್ಬಿಟ್ಟು ನಿಮ್ಗೆ ಹೇಳ್ಕೊಡ್ತಾರೆ ಟ್ರೇಡಿಂಗ್ ಯಾವ ರೀತಿ ಮಾಡಬೇಕು, ಹದಿನೈದು ನಿಮಿಷದಲ್ಲಿ ಯಾವ ರೀತಿ ಟ್ರೇಡಿಂಗ್ ಮಾಡಬೇಕು, ಚಾರ್ಟ್ ನೋಡ್ದೇನೆ ಈ ರೀತಿಯಾಗೆಲ್ಲ ಮಾತಾಡ್ತಕ್ಕಂಥ ಜನಗಳಿದ್ದಾರೆ. But that is not going to happen. ಅಥವಾ ಆಗುತ್ತೆ ಅಂತ ನನಗಿದ್ರು ಚಾನ್ಸಸ್ಗಳು ಬಹಳ ಕಡಿಮೆ ಇದೆ. ನಾನು ಆಲ್ರೆಡಿ ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ದೆ. ಜಸ್ಟ್ because ಒಂದು ಮೆಥಡ್ ಕಂಡು ಹಿಡ್ಕೊಂಡಿದ್ದೀನಿ ನಾನು, ಅದು ವರ್ಕ್ ಆಗೇ ಆಗುತ್ತೆ ಅಂತಕ್ಕಂಥ ಗ್ಯಾರಂಟಿಲಿ ನಾವು ಹೋಗೋಕ್ಕಾಗಲ್ಲ. ಪ್ರಾಬಬಿಲಿಟಿನ ಅರ್ಥ ಮಾಡಿಕೊಂಡು ಅದರ ಪ್ರಕಾರನೂ ವರ್ಕ್ ಮಾಡಬೇಕಾಗುತ್ತೆ. It has its own ground rules. ಆ ಗ್ರೌಂಡ್ ರೂಲ್ಗೆ ನೀವು ರೆಡಿ ಇದ್ದೀರಾ? That is a question. ಲಾಸ್ಟಲ್ಲಿ ನಾನು ಚೆಕ್ ಲಿಸ್ಟ್ ಕೊಡ್ತೀನಿ ನಿಮ್ಗೆ, ಏನೆಲ್ಲ ಚೆಕ್ ಲಿಸ್ಟ್ಗಳು ಬೇಕಾಗುತ್ತೆ ಟ್ರೇಡಿಂಗಲ್ಲಿ ಎಂಟ್ರಿ ಆಗಬೇಕು ಅಂತಂದರೆ. ಬಟ್ ಪ್ರಾಬಬಿಲಿಟಿನ ಅರ್ಥ ಮಾಡ್ಕೊಳ್ಳದೆ ಜನಗಳು ಎಂಟ್ರಿ ಆಗ್ತಕ್ಕಂಥದ್ದು ಸೆಕೆಂಡ್ ಬಿಗ್ಗೆಸ್ಟ್ ಮಿಸ್ಟೇಕ್ ಅಂತ ಹೇಳ್ಬೋದು ಟ್ರೇಡಿಂಗ್ ವಿಚಾರವಾಗಿ. ಆ್ಯಂಡ್ ಮೂರನೆಯ important point, emotional involvement. Because trading ಇರ್ಬೋದು, ಇನ್ವೆಸ್ಟಿಂಗ್ ಇರ್ಬೋದು, ಹಣ ನಮ್ಮದು ಟೇಬಲ್ ಮೇಲೆ ಕೂತಿರುತ್ತೆ ಸರ್. ಹಣ ಟೇಬಲ್ ಮೇಲಿದೆ ನಮ್ಮದು ಅಂತಂದರೆ ಸುಮ್ಮನೆ ಸುಮ್ಮನೆ ಬಂದಿರೋ ಹಣ ಅಲ್ಲ, ಕಷ್ಟಪಟ್ಟು ದುಡಿದಿರ್ತೀವಿ, ಒಂದು ರೂಪಾಯಿ ಇದ್ರೂ ಕೂಡ ಅದು ಟೇಬಲ್ ಮೇಲಿದೆ ಅಂತಂದರೆ ನಮ್ಮ ಎಮೋಷನ್ಸ್ ಇನ್ವಾಲ್ವ್ ಆದಾಗೇನೆ ಲೆಕ್ಕ. ಸೊ ಒಂದು ಸತಿ ಹಣ ಇನ್ವಾಲ್ವ್ ಆಗಿದೆ ಅಂತಂದರೆ, ಎಮೋಷನ್ಸ್ ಇದೆ ಅಂತಂದರೆ ನಮ್ಮ ಡಿಸಿಷನ್ಸ್ಗಳನ್ನು ನಾವು ವಿತ್ ಲಾಜಿಕ್ ಡ್ರೈವ್ ಆಗಲ್ಲ, ಅಥವಾ ಲಾಜಿಕ್ಕಿಂದ ನಾವು ಡಿಸಿಷನ್ಸ್ಗಳನ್ನ ತಗೊಳ್ಳಲ್ಲ, ಎಮೋಷನಲಿ ಡಿಸಿಷನ್ಸ್ಗಳನ್ನ ತಗೊಳ್ತೀವಿ. ಸೊ ಯಾರೊಬ್ರು ಹೇಳಿದರು, ಟಿಪ್ಸ್ ಕೊಡ್ತಾರೆ, ninety nine point nine percent win rate ಇದೆ ಸರ್ ನಮ್ಮ ಸಿಸ್ಟಮು. ಅವ್ನಿಗೆ ಅದು ಗೊತ್ತಿದ್ರೆ ನೈಂಟಿ ನೈನ್ ಪರ್ಸೆಂಟೇಜ್ನಷ್ಟು ಟೈಮ್ ವಿನ್ ಆಗುತ್ತೆ ಅಂತ ನಂಗಿದ್ರೆ ನಿಮ್ಗೆ ಯಾಕೆ ಕಾಲ್ ಮಾಡಿಬಿಟ್ಟು ಅವ್ರು ಟಿಪ್ಸ್ ಕೊಡ್ತಾರೆ? ತುಂಬ ಟಿಪ್ಸ್ಗಳು ಇತ್ತೀಚೆಗೆ ಬರ್ತಕ್ಕಂಥದ್ದು, ಈ ಬೆಂಗಳೂರಿಂದನೇ ಕಾಲ್ಸ್ಗಳು ಬರ್ತಾ ಇದೆ. ನನಗೆ ಪರ್ಸನಲಿ ಸುಮಾರು ಕಾಲ್ಸ್ಗಳನ್ನ ರಿಸೀವ್ ಮಾಡಿದ್ದೀನಿ. Ninety nine percent win rate ಇದೆ sir, hundred percent guaranteed profits ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಆಲ್ರೆಡಿ ಸೆಬಿ ರೆಗ್ಯುಲೇಟರ್ಸ್ಗಳು ತುಂಬ ಸ್ಟ್ರಿಕ್ಟ್ ಆಕ್ಷನ್ಸ್ಗಳನ್ನ ತಗೊಳ್ತಾ ಇದ್ದಾರೆ. ಆ್ಯಂಡ್ this so called ಈ ರೀತಿಯಾಗಿ ಏನು ಇನ್ಫಾರ್ಮೇಷನ್ಸ್ಗಳನ್ನ ಕೊಡ್ತಿದ್ದಾರೆ ಇವತ್ತಿನ ಮಟ್ಟಿಗೆ, ಅವ್ರಿಗೂ ಕೂಡ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಸೆಬಿಯಿಂದ ತುಂಬ ಟ್ರ್ಯಾಕ್ ಮಾಡ್ತಿದ್ದಾರೆ ಈಚ್ ಆ್ಯಂಡ್ ಎವ್ರಿ ಪಾಯಿಂಟ್ಸ್ಗಳನ್ನು. ಸೊ ಹಾಗಾಗಿ ಕಾಶಿಯಸ್ ಆಗಿರಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಕ್ವಿಕ್ ಆಗಿ ಅತಿ ಕಡಿಮೆ ಸಮಯದಲ್ಲಿ ಜಾಸ್ತಿ ಹಣವನ್ನು ಗಳಿಸ್ತಕ್ಕಂಥ ಇಂಟೆನ್ಷನಿಂದ ಯಾರಾದರೂ ನಿಮ್ಮ ಹತ್ರ ರಿಸಲ್ಟ್ಸ್ ಪಿಚಿನ್ ಮಾಡ್ತಾ ಇದ್ದಾರೆ, ಈ ಒಂದು ಅವ್ರು ವೆರಿಫೈಡ್ ಪಿ ಎಂಡ್ ಎಲ್ಲೇ ಬಂದು ನಿಮ್ಮ ಹತ್ರ ತೋರಿಸಿದ್ರು ಕೂಡ ಅಥವಾ ದೇವರೇ ಬಂದು ನಿಮ್ಮ ಹತ್ರ ಹೇಳಿದ್ರು ಕೂಡ ಪ್ರಾಬಬಿಲಿಟಿ ಚೇಂಜ್ ಆಗಲ್ಲ. Probability remains the same. ಅವ್ರು ದುಡ್ಡು ಮಾಡ್ತಿದ್ದಾರೆ ಅಂದ್ರೆ ಮಾತ್ರಕ್ಕೆ ನಾವು ಅದರಲ್ಲಿ ದುಡ್ಡು ಮಾಡೋ ಚಾನ್ಸಸ್ಗಳು ಇದೆ ಅಂತಕ್ಕಂಥದ್ದು ನಾವು ಹೇಳೋಕ್ಕಾಗಲ್ಲ. ಸೊ ಎಮೋಷನಲ್ ಇನ್ವಾಲ್ವ್ಮೆಂಟ್ ಯಾವಾಗ ಆಗುತ್ತೋ ನಮ್ಮದು, ಆಬ್ವಿಯಸ್ಲಿ ರಾಂಗ್ ಡಿಸಿಷನ್ಸ್ಗಳನ್ನ ನಾವು ತಗೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. It look so easy, ಆರಾಮಾಗಿ ಬೈ ಸೆಲ್ ಮಾಡ್ಬಿಟ್ರೆ ಮುಗಿದೋಯ್ತಲ್ಲ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಲ್ಲ ಮುಗಿದಾದ್ಮೇಲೆ ಚಂದ ಕಾಣುತ್ತೆ, ಎಲ್ಲನೂ ಭಾರಿ ಚೆನ್ನಾಗಿ ಕಾಣುತ್ತೆ. ಬಟ್ ಎಲ್ಲ ಆದಮೇಲೆ ಆ ರೀತಿಯಾಗಿರುತ್ತೆ ವಿನಃ ನಾವು ರೈ ಲೈವಲ್ಲಿ ಡಿಸಿಷನ್ಸ್ಗಳನ್ನ ತೊಗೊಳ್ಬೇಕು ಅಂತಂದರೆ ಅಷ್ಟು ಲಾಜಿಕಲಿ ನಾವು ಡಿಸಿಷನ್ಸ್ಗಳನ್ನ ತೊಗೊಳಕ್ಕಾಗಲ್ಲ. ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದರೆ ಎಷ್ಟೋ ಪ್ರಾಪರ್ ವೇದಲ್ಲಿ ಸಿಸ್ಟಮೆಟಿಕಲಿ ಎಕ್ಸಿಕ್ಯೂಟ್ ಮಾಡಿದ್ರು ಕೂಡ ಪ್ರಾಬಬ ಪ್ರಾಫಿಟಬಿಲಿಟಿ ಆಗ್ತಕ್ಕಂಥ ಚಾನ್ಸಸ್ಗಳು ಬಹಳ ಕಡಿಮೆ ಇದೆ. ಇದನ್ನ ಯಾರು ನಿಮ್ಗೆ ಹೇಳಲ್ಲ, ಹೊರಗಡೆ ಬಂದ್ಬಿಟ್ಟು ಈ ರೀತಿ ಇದೆ ಅಂತ ಹೇಳಲ್ಲ. ಬಟ್ ಟ್ರೇಡಿಂಗಲ್ಲಿ this is a harsh reality, especially short term ಟ್ರೇಡಿಂಗಲ್ಲಿ. So emotional decision involve ಆಗಿರುತ್ತೆ, ಫ್ರಸ್ಟ್ರೇಟ್ ಆಗುತ್ತೆ. ಅಟ್ the same time ಎಮೋಷನಲ್ ಬರ್ನ್ಔಟ್ ಅಂತ ಹೇಳ್ತೀವಿ ನಾವು. ಈಗ ಪ್ರಾಫಿಟ್ ಬರ್ತಿಲ್ಲ, ಒಂದು ಮೂರು ತಿಂಗಳು ಎರಡು ತಿಂಗಳು ಆಗಲ್ಲ, ತುಂಬ ಜನಗಳು ತಡ್ಕೊಳ್ಳಲ್ಲ ಅದನ್ನು. ಇವನ್ ಒಂದು ಎರಡು ಲಾಸ್ ಆದ್ರೆ ಅಯ್ಯೋ ಏನೋ ಆದಾಗೇನೆ ನಾವು ಮಾಡ್ತಾ ಇರ್ತೀವಿ. ಸೊ ಟ್ರೇಡಿಂಗಲ್ಲಿ ಹತ್ತು ಹದಿನೈದು ಇಪ್ಪತ್ತು ಟ್ರೇಡ್ಸ್ಗಳು ಲಾಸ್ ಹೋಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. Systematically this is possible sir, this is how the reality works in trading. But ತುಂಬ ಜನಗಳು ಇದನ್ನು ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಸೊ ನಮಗೆ ಹುಟ್ಟದಾಗಿಂದ ಕಲಿಸಿರೋದೇನು, ಎಲ್ಲದರಲ್ಲೂ ಗೆಲ್ತ್ಕೊಂಡೇ ಬರಬೇಕು, ಅವಾಗ ಮಾತ್ರ ನೀನು ಗೆಲ್ತಿದ್ಯಾ ಅಂತ. ಸೊ ಈಗೋಯಿಸ್ಟಿಕ್ ಡಿಸಿಷನ್ಸ್ಗಳನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಹೆಂಗಾದರೂ ಮಾಡಿ ರಿಕವರಿ ಮಾಡಬೇಕು ಲಾಸನ್ನು ಅಂತಕ್ಕಂಥ ಇಂಟೆನ್ಷನಿಂದ ಇರೋ ಹಣವನ್ನು ಕಳ್ಕೊಂಡು ಕೂರ್ತಾರೆ. And last very very important point ಇದು. And in fact most of the ಜನಗಳು ಇವತ್ತಿನ ಮಟ್ಟಿಗೆ ಲಾಸ್ ಮಾಡ್ಕೊಳ್ತಾ ಇರೋದೇ ಮೇಜರ್ ರೀಸನ್ ಇದು ಅಂತ ಹೇಳ್ಬೋದು. ಇವತ್ತಿನ ಮಟ್ಟಿಗೆ ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೋಟಿ ವರ್ಷಕ್ಕೆ ಎಸ್ ಟಿ ಟಿ ಕಲೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು ಇಂಡಿಯಾದಲ್ಲಿ. S T T and other charges government are earning around ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಅಷ್ಟು ಅವರಿಗೆ ಹೋಗ್ತಾ ಇದೆ. ಇನ್ನು ಮಿಕ್ಕಿರೋ ಇಪ್ಪತ್ತೈದು ಮೂವತ್ತು ಸಾವಿರ ಕೋಟಿಯಷ್ಟು ಏನಿದೆಯೋ ಅಮೌಂಟು, ಇದು ಕೋಟಿಗಳಲ್ಲಿ ಬರ್ತಕ್ಕಂಥದ್ದು ಬ್ರೋಕರೇಜ್ ಹೌಸಸ್ಗಳು ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಈ ವಿಡಿಯೋ ಒಂದ್ಸತಿ ನೋಡಿ.
The government makes twenty. It's like that, you know, it's a law, law of the jungle. I mean, this is, this is not a business where fifty percent of the people can make money. It doesn't work like that. I mean, uh, right? As in, I'll just give an example, right? As in, every year, the government makes twenty thousand crores in S T T, right? Uh, if you add all other taxes, stamp duty, et cetera, it's probably twenty-five thousand crores, okay? Uh, the entire broking community makes between twenty-five to thirty thousand crores. So fifty thousand crores is going away, right? So someone is making fifty thousand crores, right? That means if all customers together are holding, say, three hundred thousand crores, right? So s-, you almost fifteen percent went away to the cost of trading.
ZERODHA ಅಂತಹ ಬ್ರೋಕಿಂಗ್ ಇಂಡಸ್ಟ್ರಿಯ ಚೇರ್ಪರ್ಸನ್ ಆಗಿರ್ತಕ್ಕಂಥ ನಿತಿನ್ ಅವರು ಈ ಒಂದು ಮಾಹಿತಿಯನ್ನು ಕೊಡ್ತಿದ್ದಾರೆ. So fifteen percent literally fifteen twenty ಪರ್ಸೆಂಟೇಜ್ನಷ್ಟು ಪ್ರಾಫಿಟ್ಸ್ಗಳು automatically government ಏಜೆನ್ಸೀಸ್ಗಳು ಅಥವಾ ಬ್ರೋಕರೇಜ್ ಹೌಸ್ಗೆ ಹೋಗ್ತಾ ಇರ್ತಕ್ಕಂಥದ್ದು. ಟ್ರಾನ್ಸಾಕ್ಷನ್ ಕಾಸ್ಟ್ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ ಟ್ರೇಡಿಂಗಲ್ಲಿ. ತುಂಬ ಟ್ರಾನ್ಸಾಕ್ಷನ್ಸ್ಗಳು ನೀವು ಮಾಡ್ತಿದ್ದೀರಾ ಅಂತಂದರೆ ನೀವು ದುಡ್ಡು ಮಾಡ್ತಿರಲ್ವ ಗೊತ್ತಿಲ್ಲ, ಗೌರ್ಮೆಂಟು ಹಾಗೆ ಬ್ರೋಕರೇಜ್ ಹೌಸಸ್ಗಳು ದುಡ್ಡು ಮಾಡುತ್ತೆ. ಎಸ್ಪೆಷಲಿ ಇಂಟ್ರಾಡೇ ಟ್ರೇಡಿಂಗಲ್ಲಿ ಟ್ರಾನ್ಸಾಕ್ಷನ್ಸ್ಗಳು ಜಾಸ್ತಿ ಆಗೋದ್ರಿಂದ ಆಬ್ವಿಯಸ್ಲಿ ಬೆನಿಫಿಟ್ ಅವರಿಗೆ ಜಾಸ್ತಿ ಇರುತ್ತೆ. ಆ್ಯಂಡ್ ರೀಸೆಂಟಾಗಿ ಎಸ್ ಟಿ ಟಿ ಹಾಗೆ ಅದರ್ ಚಾರ್ಜಸ್ಗಳನ್ನು ಎಕ್ಸ್ಟ್ರಾ ಮಾಡಿರ್ತಾರೆ. ಸೊ ಪ್ರಾಫಿಟಬಿಲಿಟಿ ಚಾನ್ಸಸ್ಗಳೇ ಕಡಿಮೆ ಇತ್ತು, ಅದರ ಮೇಲೆ on top of that additional ಚಾರ್ಜಸ್ಗಳೇನು applicable ಆಗ್ತಿದೆ ಇವತ್ತಿನ ಮಟ್ಟಿಗೆ, ಇನ್ನೂ ಚಾರ್ಜಸನ್ನು ಅಥವಾ ಇನ್ನೂ ಚಾನ್ಸಸನ್ನು ಕಡಿಮೆ ಮಾಡುತ್ತೆ ಟ್ರೇಡಿಂಗಲ್ಲಿ ದುಡ್ಡು ಮಾಡ್ತಕ್ಕಂಥದ್ದು. ಸೊ ಟ್ರಾನ್ಸಾಕ್ಷನ್ ನೀವು ಜಾಸ್ತಿ ಮಾಡ್ತಿದ್ದೀರಾ, ಎಷ್ಟೇ ಕಾನ್ಫಿಡೆನ್ಸ್ ಇರಲಿ ನಿಮಗೆ, ಏನೇ ಒಂದು ಮಾಡ್ತೀನಿ ಅಂತಂದ್ರೂ ಕೂಡ ಶಾರ್ಟ್ ಟರ್ಮಲ್ಲಿ ನಿಮ್ಗೆ ಅನಿಸ್ಬೋದು, ಬಟ್ ಲಾಂಗ್ ಟರ್ಮ್ಗೆ this is not the game. Long ಟರ್ಮಲ್ಲಿ ಇದು ಪಾಸಿಬಿಲಿಟೀಸ್ಗಳು ಇಲ್ಲ. ಆ್ಯಂಡ್ ತುಂಬ ಜನ ಸಿಸ್ಟಮೆಟಿಕಲಿ ಕೂಡ ಥಿಂಕ್ ಮಾಡಲ್ಲ. ಇದು ಕೂಡ one of the major reasons ಅಂತ ಹೇಳ್ಬೋದು. ಈಗ ಒಂದು ವರ್ಷ ಎರಡು ವರ್ಷ ಅಷ್ಟೇ ನಾವು ಥಿಂಕ್ ಮಾಡ್ತೀವಿ, ಬಟ್ ಲಾಂಗ್ ಟರ್ಮಲ್ಲಿ ಥಿಂಕ್ ಮಾಡಲ್ಲ. Trading is the wealth creation game sir. ಯಾವ ರೀತಿ ಇನ್ವೆಸ್ಟಿಂಗ್ ಇದೆಯೋ ಅದೇ ರೀತಿ ಟ್ರೇಡಿಂಗು ಕೂಡ ಒಂದು wealth creation game, income generation game ಅಲ್ಲ ಇದು. ಸೊ ಪ್ರಾಬಬಿಲಿಟಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು ಒಂದು. ಎರಡನೇದ್ದು ಕ್ಯಾಪಿಟಲ್ಲು ಕೂಡ ನಮ್ಮ ಹತ್ರ ಇರಬೇಕಾಗತ್ತೆ. ರೀಸೆಂಟಾಗಿಯೇ ಒಂದು ಗ್ರೂಪ್ ಆಫ್ ಪೀಪಲ್ಲು ಕಲಿಸ್ಕೊಡ್ತಾ ಇರ್ತಕ್ಕಂಥವ್ರು ಹೇಳ್ತಕ್ಕಂಥದ್ದು, ಜಸ್ಟ್ ಐದು ಸಾವಿರ ಇದ್ದರೆ ಸಾಕು ಸರ್, ಹತ್ತು ಸಾವಿರ ಇದ್ದರೆ ಸಾಕು ಸರ್, ಅಮೌಂಟ್ ಮಾಡ್ಕೊಂಬಿಡ್ಬೋದು ಟ್ರೇಡಿಂಗಲ್ಲಿ ಅಂತ. ಸೊ ಅಮೌಂಟ್ ಇಲ್ಲದೇ ಇರ್ತಕ್ಕಂಥದ್ದು, this is a capital market sir. Capital market ಅಂತ ಹೇಳ್ತಾರೆ ಇಕ್ವಿಟಿ ಮಾರ್ಕೆಟ್ನ.
ಕ್ಯಾಪಿಟಲ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕು ಅಂದರೆ ಕ್ಯಾಪಿಟಲ್ ಇರಬೇಕು ಫಸ್ಟ್ ಲೆವೆಲಲ್ಲಿ. ಎಷ್ಟು ಕ್ಯಾಪಿಟಲ್ ಇದ್ದರೆ ಸರಿ ಇವತ್ತಿನ ಮಟ್ಟಿಗೆ ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ಬೋದು? ಮಿನಿಮಮ್ ಐದರಿಂದ ಹತ್ತು ಲಕ್ಷದಷ್ಟು ಅಮೌಂಟ್ ಇದ್ದರೆ ಮಾತ್ರ ಟ್ರೇಡಿಂಗ್ ಬಗ್ಗೆ ಥಿಂಕ್ ಮಾಡಿ. ಕಲಿಬಾರ್ದು ಅಂತ ನಾನು ಹೇಳ್ತಿಲ್ಲ, ಇದ್ರ ಬಗ್ಗೆ ಕಲ್ತ್ಕೋಬಿಡಿ ಅಂತ ನಾನು ಹೇಳ್ತಿಲ್ಲ. ಬಟ್ ತುಂಬ ಕಡಿಮೆ ಹಣದಲ್ಲಿ ಒಂದು ಒಂದು ನೀವು ರಿಟರ್ನ್ ಮಾಡ್ತೀರಾ ಅಂತಂದರೆ ತುಂಬ ಬರ್ನ್ಔಟ್ ಆಗುತ್ತೆ. ಆ ಒಂದು ಸಮಯನ ಎಫೆಕ್ಟಿವ್ ಆಗಿ ನೀವು ಬೇರೆ ಕಡೆಗೆ ಚಾನಲೈಸ್ ಮಾಡೋಕ್ಕಾದ್ರೆ ಇವತ್ತಿನ ಮಟ್ಟಿಗೆ ಟ್ರೇಡಿಂಗ್ಕಿನ್ನ ಹತ್ತು ಇಪ್ಪತ್ತು ಪಟ್ಟು ರಿಟರ್ನ್ ಗಳಿಸ್ತಕ್ಕಂತಹ ಎಷ್ಟೋ ಅದ್ಭುತವಾದಂಥ ಅವಕಾಶಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಅದ್ರ ಬಗ್ಗೆ ನಾವು ಅಟ್ಲೀಸ್ಟ್ ಗಮನ ಹರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ನಮ್ಮ ಸ್ಕಿಲ್ ಸೆಟ್ಟನ್ನು ಡೆವಲಪ್ ಮಾಡಿಕೊಂಡು ಅದ್ರ ಬಗ್ಗೆ ನಾವು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ possibly there is a possibility, ನಾವು ಅಟ್ಲೀಸ್ಟ್ ಒಂದು ಹಣವನ್ನು ಮಾಡ್ತಕ್ಕಂಥ ಪಾಸಿಬಿಲಿಟಿ ಇದೆ. ಒಂದು ಸತಿ ಲಾರ್ಜ್ ಸಮ್ ಅಮೌಂಟ್ ಇದೆಯಾ, ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದರೆ ವೆರಿ ಇಂಟ್ರೆಸ್ಟಿಂಗ್ ಥಿಂಗ್, ಇನ್ವೆಸ್ಟಿಂಗನ್ನು ನಾವೇನೂ ನೋಡ್ದೇ ಸೈಡಲ್ಲಿ ಮಾರ್ಕೆಟ್ ಕುತ್ಕೊಂಡ್ರು ಕೂಡ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು on and average yearly return ಕೊಟ್ಕೊಂಡು ಬಂದಿದೆ, ಜಾಸ್ತಿ ಇನ್ವಾಲ್ವ್ಮೆಂಟ್ ಇಲ್ಲದೇ ಇನ್ವೆಸ್ಟ್ಮೆಂಟಿನ ಪ್ರಕಾರ. ಒಂದು ಐದು ವರ್ಷ ಆರು ವರ್ಷ ಎಲ್ಲ ವೇಟ್ ಮಾಡ್ತೀವಿ ಅಂತಂದರೆ, ಬಟ್ ಅಷ್ಟೆಲ್ಲ ಪುರ್ಸೊತ್ತು ಎಲ್ಲಿದೆ ಸರ್? ಸೊ ಇಮಿಡಿಯೇಟ್ಲಿ ಹಣ ಹಾಕ್ಬಿಡ್ಬೇಕು, ದುಡ್ಡು ಬಿಡಬೇಕು, ಈ ರೀತಿಯ ಅಂತ ಒಂದು ಮೈಂಡ್ಸೆಟ್ ಇಟ್ಕೊಂಡು ನಮ್ಮ ಜನಗಳು ಇವತ್ತಿನ ಮಟ್ಟಿಗೆ ಟ್ರೇಡಿಂಗಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ನಿಮ್ಮ ಗ್ರೀಡನ್ನು ಇಟ್ಕೊಂಡು, ನಿಮ್ಮ ಆ ಒಂದು ಆಸೆಯನ್ನು ಇಟ್ಕೊಂಡು ಬೇರೆ ಈ ಬ್ರೋಕರ್ ಬ್ರೋಕರ್ಸ್ಗಳೇ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳೇ ಇರ್ಬೋದು, ತುಂಬ ನೀವು ನೋಡಿದ್ರೆ ಇವತ್ತಿನ ಮಟ್ಟಿಗಂತೂ ತುಂಬ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದರೆ it looks very crazy. ತುಂಬ ಜನಗಳು ಏನೇನೋ ಮಾಡಿಕೊಂಡು ಟ್ರೇಡಿಂಗಲ್ಲಿ ಅನ್ರಿಯಲಿಸ್ಟಿಕ್ ಡಿಸೈರ್ಸ್, ಅನ್ರಿಯಲಿಸ್ಟಿಕ್ ಆಸೆಗಳನ್ನು ನಿಮ್ಮ ಮನಸ್ಸಲ್ಲಿ ಬಿತ್ತಿ ನಿಮ್ಮ ಕ ನಿಮ್ಮ ಕಡೆ ಇರತಕ್ಕಂಥ ಹಣವನ್ನು ಅವ್ರ ಜೇಬಿಗೆ ತೊಗೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ವಿನಃ ಈ ರಿಯಾಲಿಟಿನ ನಿಮ್ಮವರೆಗೂ ತಲುಪಿಸ್ಲಿಕ್ಕೆ ತುಂಬ ಜನ ಪ್ರಯತ್ನ ಪಡ್ತಿಲ್ಲ. ಸೊ ರಿಯಾಲಿಟೀಸ್ ಟ್ರೇಡಿಂಗಲ್ಲಿ ಹಣ ಬರುತ್ತಾ ಚಾನ್ಸಸ್ ಇದೆ. ಎಷ್ಟು? ಒಂದು ಪರ್ಸೆಂಟ್ ಮಾತ್ರ. ನಾನು ಆಲ್ರೆಡಿ ಹೇಳಿದೆ ಅದನ್ನು, ಒಂದು ಪರ್ಸೆಂಟೇಜ್ ಟ್ರೇಡರ್ಸ್ಗಳು ಮಾತ್ರ ಒಂದು ಲಕ್ಷದ ಮೇಲೆ ದುಡ್ಡು ಮಾಡಿರ್ತಕ್ಕಂಥದ್ದು ಲಾಸ್ಟ್ ಎರಡು ವರ್ಷದ ಪೀರಿಯಡಲ್ಲಿ. This is a reality, right? And investing ಪ್ರಕಾರ ನೀವು ನೋಡ್ತೀರಾ ಅಂತಂದರೆ ಏಳು ವರ್ಷದ ಪೀರಿಯಡಲ್ಲಿ ನೀವು ವೇಟ್ ಮಾಡ್ತೀರಾ ಅಂತಂದರೆ ಮೋಸ್ಟ್ ಆಫ್ the ಜನಗಳು ಯಾರು ಇನ್ವೆಸ್ಟೆಡ್ ಆಗಿದ್ದಾರೋ, ಪ್ರಾಪರ್ ವೇದಲ್ಲಿ ಡೈವರ್ಸಿಫಿಕೇಷನ್ ಮಾಡಿ ಇನ್ವೆಸ್ಟ್ ಮಾಡಿದಾರೋ ಅವರಿಗೆಲ್ಲ ಲಾಭ ಬಂದಿರುತ್ತೆ. ಸೊ ನನ್ನ ಕಡೆಯಿಂದ ರಿಕ್ವೆಸ್ಟ್ ಇಷ್ಟೇ, ಒಂದು ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ಸ್ಗಳನ್ನ ಡಿಮೋಟಿವೇಟ್ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇರೋದಲ್ಲ ನಾನು, ಬಟ್ ರಿಯಾಲಿಟಿನ ನಾವು ಆ್ಯಸ್ it is ನೋಡಬೇಕು ಸರ್. ನಮ್ಗನ್ಸಿರೋದನ್ನು ನಮ್ಗೆ ಹೆಂಗೆ ಬೇಕು ಹಂಗೆ ನೋಡಿದರೆ ನಮ್ಮ ಅಕೌಂಟಿಗೆ ದುಡ್ಡು ಬಂದ್ಬಿಡಲ್ಲ ಆಟೋಮೆಟಿಕಲಿ. ನಮ್ಮ ಹಣವನ್ನು ನಾವು ತೊಗೊಳ್ತಿದ್ದೀವಿ ರಿಸ್ಕನ್ನು ಅಂತಂದರೆ it is our risk. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ನಾವು ಇರ್ರೆಸ್ಪಾನ್ಸಿಬಲ್ ಆಗಿ ಯಾರೋ ಒಬ್ರು ಹೇಳಿದ್ರು ಬಿಡು, ಅವ್ರಿಗೆ ಅವ್ರು ಟಿಪ್ಸ್ ಕೊಟ್ಟರು ಬಿಡು, ಇವರು ಟಿಪ್ಸ್ ಕೊಡು, ಎಷ್ಟು ಎಷ್ಟು ಬೇಜವಾಬ್ದಾರಿ ಇದೆ ನಮಗೆ ಅಂತಂದರೆ ಲಿಟ್ರಲಿ ಹೇಳ್ತೀನಿ ನಾನು, ಸೋ ಕಾಲ್ಡ್ ಎಜುಕೇಷನ್ ಎಜುಕೇಷನ್ ಎಲ್ಲ ಇರ್ತಕ್ಕಂತಹ ಜನಗಳೇ ಇವತ್ತಿನ ಮಟ್ಟಿಗೆ ಈ ರೀತಿಯಂಥ ಮೋಸಕ್ಕೆ ಬಲಿಯಾಗ್ತಾ ಇದ್ದಾರೆ. ಪ್ರಾಬ್ಲಮ್ is ಕಲಿತಕ್ಕಂಥದ್ದು ಪ್ರಾಬ್ಲಮ್ ಅಲ್ಲ, ಬಟ್ ಅದರ ರಿಯಾಲಿಟಿನ ಆ್ಯಸ್ it is ನಾವು ನೋಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಸರ್. ಜಸ್ಟ್ because ನಿಮ್ಗೆ ಜಾಬ್ ಹೋಗ್ಬಿಟ್ಟಿದೆ ಇವಾಗ, ಸಡನ್ಲಿ ನೀವು ಸ್ಟ್ರೆಸ್ಸಲ್ಲಿದ್ದೀರಾ, ಆಟೋಮೆಟಿಕಲಿ ಏನಾರೋ ಒಂದು ಇನ್ಕಮ್ ಸ್ಟ್ರೀಮ್ ಬೇಕು, ಟ್ರೇಡಿಂಗಿಗೆ ಸಾಲ ಗೀಲ ಮಾಡ್ಕೊಂಡು ಬರೋದು, ಇಲ್ಲಿ ದುಡ್ಡನ್ನು ಕಳ್ಕೊಳ್ಳೋಕೆ ಹೋಗ್ಬಿಡಿ. ಅದೇ ದುಡ್ಡನ್ನು ಇಟ್ಕೊಂಡು ಬೇರೆ ಬಿಸ್ನೆಸ್ಸೋ ಅಥವಾ ಯಾವುದೋ ಒಂದು ಪರ್ಟಿಕ್ಯುಲರ್ ವೇದಲ್ಲಿ ಇವತ್ತಿನ ಮಟ್ಟಿಗೆ ಥಿಂಕ್ ಮಾಡ್ತೀರಾ ಅಂತಂದರೆ ಆನ್ಲೈನ್ ಮೂಲಕ ಸುಮಾರು ಅವಕಾಶಗಳು ನಮ್ಮ ಎದುರುಗಡೆಗಿದೆ. ಆ ಅವಕಾಶಗಳ ಕಡೆಗೆ ಫೋಕಸ್ ಮಾಡೋದನ್ನು ನಾವು ಇವತ್ತಿನ ಮಟ್ಟಿಗೆ ಮಾಡಬೇಕಾಗುತ್ತೆ ಅಥವಾ ಮಾಡಿದ್ರೆ ಒಳ್ಳೆಯದು. ಫೈನಲ್ ಆ್ಯಂಡ್ ಕನ್ಕ್ಲೂಷನ್ ಆಗಿ ಹೇಳಬೇಕು ಅಂತಂದರೆ ಟ್ರೇಡಿಂಗ್ ಮಾಡ್ತಕ್ಕಂಥದ್ದು, ಟ್ರೇಡಿಂಗ್ ಬಗ್ಗೆ ಥಿಂಕ್ ಮಾಡ್ತಕ್ಕಂಥದ್ದು is not a bad idea, but at the same time ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಇನ್ಫ್ರಾಸ್ಟ್ರಕ್ಚರು ಬೇಕಾಗುತ್ತೆ. ಈವನ್ ಈಗ ಫಾರ್ ಎಕ್ಸಾಂಪಲ್ ಅಲ್ಗರಿದಮಿಕ್ ಟ್ರೇಡಿಂಗ್ ಇದು ಹೊಸದಾಗಿ ಬಂದಿರತಕ್ಕಂಥದ್ದು, ಇನ್ನೂ ನಾನು ಮಾತಾಡೋದು ಮರ್ತೆ. ಆಲ್ಗೋ ಟ್ರೇಡಿಂಗ್ ಮಾಡ್ಬಿಡ್ಬೋದು ಸರ್, ಆರಾಮಾಗಿ ಏನು ಮಾಡೋ ಅಷ್ಟಿಲ್ಲ. ಆಲ್ಗೋ ಟ್ರೇಡಿಂಗಲ್ಲಿ ಟ್ರಾನ್ಸಾಕ್ಷನ್ ಕಾಸ್ಟ್ ಕಟ್ಟಲೇಬೇಕಾಗುತ್ತೆ ಸರ್. ನೀವು ಅಲ್ಗರಿದಮಿಕ್ ಟ್ರೇಡಿಂಗ್ ಇವತ್ತಿನ ಮಟ್ಟಿಗೆ ಮಾಡ್ತೀರಾ ಅಂತಂದರೆ ಆಲ್ಗೋ ಪ್ಲಾಟ್ಫಾರ್ಮ್ಗಳಿಗೆ ಕೊಡಬೇಕಾಗುತ್ತೆ.
ಲಿಟ್ರಲಿ ಸಾವಿರದ ಐದುನೂರು, ಎರಡು ಸಾವಿರ, ಮೂರು ಸಾವಿರ ಎಲ್ಲ ಚಾರ್ಜ್ ಮಾಡ್ತಾರೆ ತಿಂಗಳಿಗೆ ನಿಮಗೆ. ಆ ಟಾಪ್ ಆಫ್ that ನೀವು ಬ್ರೋಕರೇಜ್ ಚಾರ್ಜಸ್ಗಳೆಲ್ಲ ಕೊಡಬೇಕು. ಇವತ್ತಿನ ಮಟ್ಟಿಗೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸಲ್ಲಿ ಮ್ಯಾನಿಪುಲೇಷನ್ಸ್ಗಳು ಜಾಸ್ತಿ ಆಗಿದೆ. I know like ತುಂಬ ನೆಗೆಟಿವ್ ಪಾಯಿಂಟ್ಸ್ಗಳನ್ನ ನಾನು ಹೇಳ್ತಾ ಇದ್ದೀನಿ, but this is a reality. ಇದನ್ನು ಅರ್ಥ ಮಾಡ್ಕೊಂಡ್ರೆ ನಾವು ನೆಕ್ಸ್ಟ್ ಲೆವೆಲ್ಗೆ ಮೂವ್ ಆಗೋಕ್ಕಾಗುತ್ತೆ. Trading is not lucrative game ಇವತ್ತಿನ ಮಟ್ಟಿಗೆ. ಲಾಸ್ಟ್ ಐದು ವರ್ಷ ಆರು ವರ್ಷದ ಹಿಂದೆ ಸ್ಟೋರಿ ಬೇರೆ ಇತ್ತು, ಇವತ್ತಿನ ಮಟ್ಟಿಗೆ ಸ್ಟೋರಿ ಬೇರೆ ಇದೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ನೆಕ್ಸ್ಟ್ ಲೆವೆಲ್ಗೆ ಹೆಜ್ಜೆ ಇಡ್ತಕ್ಕಂಥದ್ದು ಸೂಕ್ತ. ಲಾಂಗ್ ಟರ್ಮ್ ಥಿಂಕಿಂಗ್ ಇಟ್ಕೊಳ್ಳೋಣ. ಇನ್ವೆಸ್ಟಿಂಗಲ್ಲಿ ನಮ್ಮ ಹಣವನ್ನು ಇನ್ವೆಸ್ಟ್ ಮಾಡಬೇಕಾ? ಡೆಫಿನೆಟ್ಲಿ ಮಾಡಬೇಕು, because ಬೇರೆ ಆಪ್ಷನ್ ಇಲ್ಲ. ಹಣವನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು is a most important thing. And ಇವತ್ತಿನ ಮಟ್ಟಿಗೆ ಇವನ್ ನೀವು ಟಾಪ್ ಕಂಪ್ನೀಸ್ಗಳನ್ನು ಖರೀದಿಸ್ತೀರಾ, ಒಂದು ಏಳು ವರ್ಷ ಎಂಟು ವರ್ಷ ಅಥವಾ ಬೇಡಪ್ಪ ಒಂದು ಐದು ವರ್ಷನೇ ವೇಟ್ ಮಾಡ್ತೀರಾ ಅಂತಂದ್ರೂ ಕೂಡ ಒಳ್ಳೆಯ ರಿಟರ್ನ್ನ ಗಳಿಸ್ತಕ್ಕಂಥ ಪಾಸಿಬಿಲಿಟಿ ಸ್ಟಾಕ್ ಮಾರ್ಕೆಟ್ ತಂದು ಕೊಡುತ್ತೆ over the long run. So ಹಾಗಾಗಿ ಆದಷ್ಟು ನಿಮ್ಮ ಗಮನವನ್ನು ಇನ್ವೆಸ್ಟಿಂಗ್ ಕಡೆಗೆ ಹರಿಸಿ. ಇನ್ ಕೇಸ್ ನೀವು ಖಾಲಿ ಇದ್ದೀರಾ, ಇವಾಗ ತಾನೇ ಸ್ಟಾರ್ಟ್ ಮಾಡ್ತಿದ್ದೀರಾ, ಎಸ್ಪೆಷಲಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು, ದಯವಿಟ್ಟು ಬೇರೆ ಆಪರ್ಚುನಿಟೀಸ್ಗಳು ಮಾರ್ಕೆಟಲ್ಲಿರ್ತಕ್ಕಂಥದ್ದು, ಫ್ರೀಲ್ಯಾನ್ಸಿಂಗ್ ಇರ್ಬೋದು ಇವತ್ತಿನ ಮಟ್ಟಿಗೆ. ಬೇಡಪ್ಪ ನಿಮ್ಗೆ ಜಾಬ್ ಹೋಗೋಕೆ ಇಷ್ಟ ಇಲ್ಲ, ಫ್ರೀಲ್ಯಾನ್ಸಿಂಗೇ ಮಾಡ್ಬೋದು, ಎಷ್ಟೋ ಅವಕಾಶಗಳಿದೆ. ನೀವು ಪ್ರಾಪರಾಗಿ ವಿಡಿಯೋ ಎಡಿಟಿಂಗು ಈ ರೀತಿಯಂಥ ಎಷ್ಟೋ ವಿಷಯಗಳಿಗೆ ಇವತ್ತಿನ ಮಟ್ಟಿಗೆ ತುಂಬ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ. And future is video creation. ತುಂಬ ಜನಗಳು ಈ ಕಡೆಗೆ ಬರ್ತಿದ್ದಾರೆ, ತುಂಬ ದೊಡ್ಡ ದೊಡ್ಡ ಕಂಪ್ನೀಸ್ಗಳು ಇದನ್ನು ಮಾರ್ಕೆಟಿಂಗ್ ಆಗಿ ಯೂಸ್ ಮಾಡ್ಕೊಳ್ತಿದ್ದಾರೆ. ಅಂಥ ಕಂಪ್ನೀಸ್ಗಳಿಗೆ ರಿಕ್ವೈರ್ಮೆಂಟ್ ಇರುತ್ತೆ. ಆ ಒಂದು ಕಡೆಗೆ ನೀವು ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಟ್ರೇಡಿಂಗ್ಕಿನ್ನ ಹತ್ತು ಇಪ್ಪತ್ತು ಪಟ್ಟು ಅಮೌಂಟನ್ನು ಗಳಿಸ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಆನ್ಲೈನ್ ಮೂಲಕ ಇವತ್ತಿನ ಮಟ್ಟಿಗಿದೆ. ಸೊ ಅದ್ರ ಕಡೆಗೆ ನೀವು ಗಮನ ಹರಿಸಿ ಕೆಲಸ ಮಾಡೋಕ್ಕೆ ಮೈಗಳ್ತನ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಕೆಲಸವನ್ನು ಹುಡುಕಿ ಒಂದು ಕೆಲಸವನ್ನು ತಗೊಂಡು ಸ್ಲೋ ಆಗಿ ಸ್ಲೋ ಆಗಿ ಪ್ರೋಗ್ರೆಸಿವ್ ಆಗಿ ಅಮೌಂಟನ್ನು ಬಿಲ್ಡ್ ಮಾಡೋಕ್ಕೆ ಪ್ರಯತ್ನ ಪಡೋಣ. ಇವನ್ ಐದು ಸಾವಿರ ಹತ್ತು ಸಾವಿರ ಅಮೌಂಟನ್ನು ನೀವು ತಿಂಗಳಿಗೆ ತಿಂಗಳಿಗೆ ಜಮೆ ಮಾಡೋಕ್ಕಾಗತ್ತೆ ಅಂತಂದರೆ ಐದು ವರ್ಷ ಆರು ವರ್ಷದಲ್ಲಿ ಬೆಟರ್ ಕ್ಯಾಪಿಟಲನ್ನು ನಾವು ಅಕ್ವೈರ್ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಬೆಟರ್ ಕ್ಯಾಪಿಟಲ್ನ ನಮ್ಮ ಹತ್ರ ಇಟ್ಕೊಳ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಅದ್ರ ಕಡೆಗೆ ಗಮನ ಹರಿಸ್ತಕ್ಕಂಥದ್ದು ಸೂಕ್ತ. ಒನ್ಸ್ ಅಗೇನ್ ಟ್ರೇಡಿಂಗ್ ಬಗ್ಗೆ ಡಿಮೋಟಿವೇಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ನನಗೆ ಇದರಿಂದ ಇಲ್ಲ. ಸೊ ಇರೋ ರಿಯಾಲಿಟಿನ ಆ್ಯಸ್ it is ನಿಮ್ಮವರೆಗೂ ತಲುಪಿಸಬೇಕು. That is the whole intention. So I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾವುದೇ ಒಂದು ವಿಚಾರವಾಗೂ ಕೂಡ ಎಸ್ಪೆಷಲಿ ಈ ಇವಾಗ ತಾನೀಗ ಕರಿಯರ್ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಟ್ರೇಡಿಂಗ್ ಬಗ್ಗೆ ಅವ್ರು ಥಿಂಕ್ ಮಾಡ್ತಿದ್ದಾರೆ ಅಂತಂದರೆ ಇದರ ಬೇಸಿಸಲ್ಲಿ ಅವರು ಡಿಸಿಷನ್ಸ್ಗಳನ್ನ ತಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.